ಓಹೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಮತ್ತೊಂದು ಹೊಸ ವಿಡಿಯೋಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಅಂಡ್ ಇವತ್ತು 20ರಿಂದ 25 ಸಾವಿರದೊಳಗಡೆ ಬಜೆಟ್ ಒಳಗಡೆ ಸಾಕಷ್ಟು ಫೋನ್ಸ್ ಇದಾವೆ. ನಮ್ಗೆ ಯಾವ ಫೋನ್ ತಗೋಬೇಕು, ಯಾವ ಫೋನ್ ಬಿಡಬೇಕು ಅನ್ನೋದು ಕೂಡ ಸಾಕಷ್ಟು ಕನ್ಫ್ಯೂಸ್ ಆಗಿರುತ್ತೆ. ಈ ಒಂದು ಕನ್ಫ್ಯೂಸ್ ಆಗಿದ್ದಕ್ಕೇನೆ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಅಂಡ್ ಸಾಕಷ್ಟು ಜನ ನನ್ನ ಫ್ರೆಂಡ್ಸ್ ಕೂಡ ಇದ್ದಾರೆ, ಯಾವ ಫೋನ್ ತಗೊಳ್ಳಿ ಯಾವ ಫೋನ್ ಬಿಡ್ಲಿ ಅನ್ನೋಷ್ಟು ಕೂಡ ಕನ್ಫ್ಯೂಸ್ ಆಗಿರ್ತಾರೆ. ಅವ್ರಿಗೂ ಕೂಡ ಈ ಒಂದು ವಿಡಿಯೋ ಡೆಡಿಕೇಟೆಡ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ 20ರಿಂದ 25 ಸಾವಿರಕ್ಕೆ ಹೋದ್ರಪ್ಪ ಅಂದ್ರೆ ಸಾಕಷ್ಟು ಬ್ರ್ಯಾಂಡ್ಸ್ ಫೋನ್ಸ್ ಇದಾವೆ. ಆ ಸಾಕಷ್ಟು ಬ್ರ್ಯಾಂಡ್ಗಳಲ್ಲಿ ಸಾಕಷ್ಟು ರೀತಿ ಕನ್ಫ್ಯೂಸ್ ಮಾಡೋದಂತೂ ಸಹಜ. ಯಾಕಂತಂದ್ರೆ ಐಕು ತಗೋ ಅಂತಂದಾಗ ವಿವೋ ತಗೋ ಅಂತ ಹೇಳೋರು ಬಹಳ ಜನ, ವಿವೋ ಬಿಟ್ಟು ರೆಡ್ಮಿ ತಗೊಂಡವರು ಬಹಳ ಜನ, ಬಿಟ್ಟು ಓಪೋ ತಗೊಂಡವರು ಬಹಳ ಜನ ಇರ್ತಾರೆ. ಸೊ ಇವತ್ತು 6 ಫೋನ್ಸ್ ಗಳನ್ನ ನಿಮಗೆ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಈ 6 ಫೋನ್ಸ್ಗಳು ಕೂಡ ಬೆಂಕಿ ಅಂತ ಹೇಳ್ಬೋದು. ಯಾಕಂದ್ರೆ ಈ ಡಿಸೆಂಬರ್ ತಿಂಗಳವರೆಗೂ ಕೂಡ ಈ ಫೋನ್ಗಳಿಗೆ ಕಾಂಪೀಟ್ ಮಾಡತಕ್ಕಂಥ ಫೋನ್ಸ್ಗಳು ಯಾವ ಕೂಡ ನಾನು ನೋಡಲಿಲ್ಲ. ಅಂಡ್ ಈ ಒಂದು ಫೋನ್ಸ್ಗಳು one of the best phones ಕೂಡ ಕರೀಬಹುದು. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ. ಅಂಡ್ ವಿಡಿಯೋನ ಲೈಕ್ ಮಾಡಲಿಲ್ಲ ಅಂದ್ರೆ ಇವಾಗಲೇ ನಮ್ಮ ಒಂದು ವಿಡಿಯೋಗೆ ಲೈಕ್ ಮಾಡ್ರಿ, ಬರ್ರಿ ವಿಡಿಯೋನ ಕಂಟಿನ್ಯೂ ಮಾಡೋಣ ಅಂತ. ಲಿಸ್ಟ್ ಒಳಗೆ ಬರಾಕತ್ತೈತಿ Motorola Edge 40 Neo. So ಈ ಒಂದು ಫೋನ್ ಕೂಡ 5G phone ಆಗೈತಿ. 6.5 ಇಂಚಸ್ ನ POLED display ನೋಡಕತ್ತೀವಿ. ಇದ್ರೊಳಗೆ 124 ಹರ್ಟ್ಸ್ ರಿಫ್ರೆಶ್ ರೇಟ್ ಕೂಡ ಇದ್ರೊಳಗೆ ನಾವು ನೋಡ್ಕೋಬಹುದು. ಇನ್ನು MediaTek Dimensity 7030 processor ನೋಡಕತ್ತೀವಿ, ಅದು ಕೂಡ 5G processor ಆಗಿರ್ತೈತಿ. ಅಂಡ್ 8 GB RAM ಮತ್ತು 128 GB storage ನಮ್ಗೆ ಅವೈಲೇಬಲ್ ಇರ್ತೈತಿ. ಮತ್ತೆ ಕ್ಯಾಮ್ರಾ ನೋಡ್ಕೊಂಡಪ್ಪ ಅಂದ್ರೆ 50 + 13 mega pixel and dual camera setup ನಾವು ನೋಡ್ಕೋಬಹುದು. ಅಂಡ್ ಫ್ರಂಟ್ ಒಳಗೆ 32 MP ಒಂದು ಸೆಲ್ಫಿ ಶೂಟರ್ ನಾವು ನೋಡ್ಕೋಬಹುದು. ಇನ್ನು 5000 mAh battery ಇದ್ರೊಳಗಡೆ ನಾವು ನೋಡ್ತಾ ಇದೀವಿ. ಅಂಡ್ 68 ವ್ಯಾಟ್ ನ ಒಂದು ಚಾರ್ಜರ್ ಕೂಡ ನಾವು ಈ ಒಳಗಡೆ ಬಾಕ್ಸ್ ಸಮೇತ ನಮಗೆ ಸಿಗುತ್ತೆ. ಒಂದು ಬೆಸ್ಟ್ ಆಪ್ಷನ್ ಕೂಡ ನಮಗೆ ಆಗುತ್ತೆ ಅದು Motorola Edge 40 Neo ಒಳಗ. 23,000ಕ್ಕೆ ನಾವು ಈ ಒಂದು ಫೋನ್ ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ನಿಮ್ಗೆ ಆಫರ್ ಟೈಮಲ್ಲೆಲ್ಲ ಹೋದ್ರಂದ್ರೆ ಇನ್ನೂ ಕೂಡ ಕಡಿಮೆ ಆಗುತ್ತೆ. ಯಾಕಂದ್ರೆ ಫೋನ್ ಬ್ರ್ಯಾಂಡ್ ಲಾಂಚ್ ಆದಾಗ ನಮ್ಗೆ 28-30 ಸಾವಿರಕ್ಕೆಲ್ಲ ಈ ಫೋನ್ ಲಾಂಚ್ ಆಗಿತ್ತು. ಬಟ್ ಇವಾಗ ಎಲ್ಲ ರೇಟ್ ಕಡಿಮೆ ಆಗಿದೆ. ಈ ಒಂದು ಬಜೆಟ್ ಅಲ್ಲಿ ಈ ಒಂದು ಫೋನ್ ಬೆಸ್ಟ್ ಅಂತ ಹೇಳಾಕತ್ತೇನೆ. ಸೊ ನೀವು ತಗೊಳ್ಳೋದಿತ್ತು ಅಂತ ಆರಾಮಾಗಿ ಈ ಫೋನ್ ನ ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ನೆಕ್ಸ್ಟ್ ಬರತೈತಿ ಲಿಸ್ಟ್ ಒಳಗು ವಿವೋ ಕಡೆಯಿಂದ ವಿವೋ T2 Pro ಅಂತ ಅಂದ್ಬಿಟ್ಟು one of the best phone ಗುರು. ನನಗಂತೂ ಸಾಕತ್ ಇಷ್ಟ ಆಗುತ್ತೆ. ಐಕು ಬಿಟ್ರೆ ವಿವೋ ನನಗಂತೂ ನಿಜವಾದ ಫೋನ್ ಬ್ರ್ಯಾಂಡ್ಸ್ ಅಲ್ಲಿ ಹೇಳ್ಬೇಕಂದ್ರೆ ಎರಡು ಬ್ರ್ಯಾಂಡ್ಸ್ ನಂಗೆ ಸಾಕತ್ ಇಷ್ಟ ಆಗುತ್ತೆ. ವಿವೋ T2 Pro display ನೋಡ್ಕೊಳ್ಳೋಣ. ಇಲ್ಲಿ 6.7 ಇಂಚಸ್ ನ AMOLED display, 120 hertz refresh rate ಕೂಡ ಇದ್ರ ಸಪೋರ್ಟ್ ಮಾಡ್ತೈತಿ. ಮತ್ತೆ ಇನ್ನೊಂದು ನೆಕ್ಸ್ಟ್ MediaTek Dimensity 7200 ಇದ್ರ 5G processor ನೋಡಕತ್ತೀವಿ. ಅಂಡ್ 8 GB RAM ಮತ್ತೆ 128 GB internal storage ಕೂಡ ನಮಗೆ ಸಿಗ್ತೈತಿ. 64 + 2 mega pixel dual camera setup ನಾವು ನೋಡ್ಕೋಬಹುದು. 60 ಮೆಗಾ ಪಿಕ್ಸೆಲ್ ಸೆಲ್ಫಿ ಶೂಟರ್ ಇದ್ರೊಳಗಡೆ ನಾವು ನೋಡ್ಕೋಬಹುದು. ಇನ್ನು 4600 mAh battery ನೋಡ್ತಾ ಇದೀವಿ. ಮತ್ತೆ 66 ವ್ಯಾಟ್ ನ ಒಂದು ಚಾರ್ಜರ್ ಕೂಡ ನಾವು ಇದ್ರೊಳಗೆ ಬಾಕ್ಸ್ ಸಮೇತ ಸಿಗ್ತೈತಿ. ಒಂದು ಬೆಸ್ಟ್ ಆಪ್ಷನ್. ಅಂಡ್ 24,000ಕ್ಕೆ ಈ ಫೋನ್ ಸಿಗ್ತೈತಿ. ಈ ಒಂದು ಆಪ್ಷನ್ಗೆ ಈ ಒಂದು ಫೋನ್ ಬೆಸ್ಟ್ ಅಂತ ಹೇಳಕತ್ತೀನಿ. ಆರಾಮಾಗಿ ಹೇಳಕತ್ತಿಲ್ಲ, ಯಾರ ಮಾತು ಕೇಳೋಂತ ಅವಶ್ಯಕತೆ ಇಲ್ಲ. ಈ ಒಂದು ಫೋನ್ ಪರ್ಚೇಸ್ ಮಾಡ್ಕೋಬಹುದು, ಒಂದು ಬೆಸ್ಟ್ ಫೋನ್ ಅಂತ ನಾ ಹೇಳಕತ್ತೀನಿ. ಅಂಡ್ ಬರುತ್ತೆ ನೆಕ್ಸ್ಟ್ ಮೂರನೇ ಫೋನ್ ಯಾವ್ದಪ್ಪ ಅಂದ್ರೆ ಐಕು G7 Pro ಅಂತ ಅಂದ್ಬಿಟ್ಟು ಒಂದು ಫೋನ್. ನಾವೀಗೇನ್ ಹೇಳಿದಿಲ್ಲ ವಿವೋ T2 Pro, ಈ ಒಂದು ಫೋನು ತಗೊಂಡ್ರು ಓಕೆ. ಐಕು G7 Pro ತಗೊಂಡ್ರು ಕೂಡ ಓಕೆ. ಎರಡು ಫೋನ್ ಕೂಡ ಏನು ಕಂಪ್ಯಾರಿಸನ್ ಮಾಡಿದ್ರೆ ಏನು ಕೂಡ ಜಾಸ್ತಿ ಡಿಫ್ರೆನ್ಸ್ ಇಲ್ಲ. ಎರಡು ಫೋನ್ ಕೂಡ ಮೇಜರ್ ಡಿಫ್ರೆನ್ಸ್ ಅನ್ನೋಕೆ ಏನು ಚೇಂಜಸ್ ಇಲ್ಲ, ಎರಡು ಫೋನ್ ಸೇಮ್ ಅಂತ ಹೇಳ್ಬೋದು. ಡಿಸ್ಪ್ಲೇ ನೋಡ್ಕೊಂಡ್ರೆ 6.78 ಇಂಚಸ್ ನ AMOLED display, 120 Hz refresh rate ಕೂಡ ಇದರೊಳಗೆ ಸಪೋರ್ಟ್ ಮಾಡ್ತೈತಿ. ಅಂಡ್ MediaTek Dimensity 7200 processor ನೋಡಕತ್ತೀವಿ, ಅದು ಕೂಡ 5G processor ಆಗಿರ್ತೈತಿ. 8 GB RAM ಮತ್ತು 128 GB internal storage ನಮಗೆ ಅವೈಲೇಬಲ್ ಇರ್ತೈತಿ. 64 + 2 mega pixel dual camera setup ನೋಡ್ಕೋಬಹುದು. 16 ಮೆಗಾ ಪಿಕ್ಸೆಲ್ ನ ಒಂದು ಫ್ರಂಟ್ ಸೆಲ್ಫಿ ಶೂಟರ್ ನಮಗೆ ಸಿಗ್ತೈತಿ. ಅಂಡ್ 4600 mAh battery ಒಂದು ಇದ್ರೊಳಗೆ ನೋಡಕ್ ಸಿಕ್ಕರೆ, ಇನ್ನೊಂದು 66 ವ್ಯಾಟ್ ನ ಒಂದು ಫಾಸ್ಟ್ ಚಾರ್ಜರ್ ಕೂಡ ಇದ್ರೊಳಗಡೆ ಬಾಕ್ಸ್ ಸಮೇತ ನಮಗೆ ಸಿಗ್ತೈತಿ. ಅಂಡ್ ಈ ಒಂದು ಪ್ರೈಸ್ ನೋಡ್ಕೊಂಡ್ರಪ್ಪ ಅಂತಂದ್ರೆ 24ರಿಂದ 25 ಸಾವಿರಕ್ಕೆ ಈ ಫೋನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಆಫರಿಂಗ್ ಟೈಮಲ್ಲಿ ಹೋದ್ರೆ ಅಂತಂದ್ರೆ ಇನ್ನೂ ಕೂಡ ನಿಮ್ಗೆ ಪ್ರೈಸ್ ಕನ್ಸಿಸ್ಟೆನ್ಸಿ ಆಗ್ತೈತಿ. ಆ ಒಂದು ಆಫರ್ ಟೈಮ್ ಒಳಗೆ ಈ ಫೋನ್ ತಗೋತೀನಿ ಅಂತಂದ್ರೆ ಇನ್ನೂ ಕೂಡ ಬೆಸ್ಟ್. ಅಂಡ್ ಇವಾಗ ತಗೊಂಡ್ರು ಕೂಡ ಏನಿಲ್ಲ, ಪ್ರೈಸ್ ಹೆವಿ ಡ್ರಾಪ್ ಆಗ್ಯಾವ. ನೀವು ತಗೋಬಹುದು ಆರಾಮಾಗಿ ಕಣ್ಮುಚ್ಕೊಂಡು ಈ ಫೋನ್ಗಳನ್ನ ನೀವು ಪರ್ಚೇಸ್ ಮಾಡ್ಕೊಡ್ರಿ. ಭಾಳ ಜನ ಹೇಳ್ತಿರ್ತಾರ ನೋಡ್ರಿ, ಫೋನ್ ಹೆಂಗಂತಂದ್ರೆ ಇವಾಗ ಭಾಳ ಜನ ಯಾವ ರೀತಿ ಕನ್ಫ್ಯೂಸ್ ಮಾಡ್ತಿರ್ತಾರ ಅಂತಂದ್ರೆ, ಫೋನ್ ಬಂದ್ ಭಾಳ ದಿನ ಆಗೈತಿ, ಇವಾಗ ಫೋನ್ ತಗೊಳ್ಳೋದು ಭಾಳ ಅವಶ್ಯಕತೆ ಏನು ಇರುವುದಿಲ್ಲ ಅಂತ ಹೇಳ್ತಾರೆ. ಬಟ್ ಅದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂತ ಅವಶ್ಯಕತೆ ಏನಿಲ್ಲ. ಯಾಕಂದ್ರೆ ನೋಡ್ರಿ, ಫೋನ್ ಯಾವಾಗ ಬರಲಿ ಬ್ರ್ಯಾಂಡ್ ಒಳಗೆ ಪ್ರೊಸೆಸರ್ ಏನೈತಿ ವಿಚಾರ ಮಾಡ್ರಿ. ಒಂದ್ ವರ್ಷ ಆದ್ರೂ ಕೂಡ ಐಕ್ಯೂ ನಿಯೋ 7 ನನಗೆ ಹಾನೆಸ್ಟ್ ಆಗಿ ಹಿಡಿಸ್ತೈತಿ ಇದುವರೆಗೂ. ಯಾಕಂತಂದ್ರೆ ಆ ಲೆವೆಲ್ ಪರ್ಫಾರ್ಮೆನ್ಸ್ ಫೋನ್ ನಾ ಇದುವರೆಗೂ ಎಲ್ಲಿ ನೋಡ್ಲಿಲ್ಲ. ನೋಡಿರ್ಬೋದು ಅಂದ್ರೆ ಹೆವಿ ಐಕ್ಯೂ 12 ಈ ರೀತಿ ಬಂದಾವಲ್ಲ, 11 ಅವೆಲ್ಲ ಜಾಸ್ತಿ ಬಜೆಟ್ ಹೋಗುವಾಗ ಈ ಬಜೆಟ್ ಕ್ಯಾಟಗರಿ ಒಳಗೆ ಐಕ್ಯೂ ನಿಯೋ 7 ಬಿಟ್ರೆ ಅಂತ ನಿಯೋ 7 ಪ್ರೋ ಎರಡು ಮಾತ್ರ ನಂಗೆ ಲೈಕ್ ಆಗ್ತೈತಿ ಅಷ್ಟೇ ನಾ ಹೇಳೋದೆ. ಇನ್ನೊಂದು ಬರುತ್ತೆ ನೆಕ್ಸ್ಟ್ ಫೋನ್, ನಾಲ್ಕನೇ ಫೋನ್ ಯಾವ್ದಪ್ಪ ಅನ್ನೋಂಗಿದ್ರೆ ವಿವೋ Y200 5G ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಗುರು ಈ ಫೋನ್ ಕೂಡ ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಫೋನ್ ಅಂತ ಕೂಡ ಹೇಳ್ಬೋದು. ಸೊ ಈ ಫೋನ್ ಡಿಸ್ಪ್ಲೇ ನೋಡ್ಕೊಳ್ಳೋಣ, 6.6 ಇಂಚಸ್ ನ ಆಮೋಲೆಡ್ ಡಿಸ್ಪ್ಲೇ ನೋಡ್ತಾ ಇದೀವಿ. ಅದು ಕೂಡ 120 Hz refresh rate support ಮಾಡ್ತೈತಿ. ಮತ್ತು ಸ್ನ್ಯಾಪ್ ಡ್ರ್ಯಾಗನ್ 4 Gen 1 processor ಇದ್ರೊಳಗೆ ಸಿಗಾಕತ್ತೈತಿ. ಈ ಸ್ವಲ್ಪ Gen 2 3 ಕೊಟ್ಟಿದ್ರು ಇನ್ನೂ ಚೆನ್ನಾಗಿರ್ತೈತೆ. ಬಟ್ ಒಂದು ಲೆವೆಲ್ಗೆ ಓಕೆ ಓಕೆ ಫೋನ್, ಅದಾಗ ಜಾಸ್ತಿ ನಾನು ರೆಫರ್ ಮಾಡಂಗಿಲ್ಲ. ಆದ್ರೂ ವಿವೋ ಬ್ರ್ಯಾಂಡ್ನವ್ರಿಗೆ ಈ ಫೋನ್ನ ನಾವು ತಗೊಳ್ರಿ ಈ ಬಜೆಟ್ ಒಳಗೆ ಅಂತ ನಾ ಹೇಳಕ್ ಇಷ್ಟಪಡ್ತೇನೆ. ಅಂಡ್ 8 GB RAM ಮತ್ತು 128 GB RAM ಸಿಗ್ತೈತಿ. ಮತ್ತು 64 + 2 mega pixel dual camera setup ಸಿಗ್ತೈತಿ. 16 ಮೆಗಾ ಪಿಕ್ಸೆಲ್ ಸೆಲ್ಫಿ ಶೂಟರ್ ನಮ್ಗೆ ಸಿಗ್ತೈತಿ. ಈ ಫೋನ್ ಒಳಗೆ ನಾವು ಆರಾಮಾಗಿ ನಾವು ಫೋನ್ ತಗೋಬಹುದು. 4800 mAh battery ಜೊತೆಗೆ 66 ವ್ಯಾಟ್ ನ ಒಂದು ಪವರ್ಫುಲ್ ಫಾಸ್ಟ್ ಚಾರ್ಜರ್ ನಮ್ಗೆ ಬಾಕ್ಸ್ ಸಮೇತ ಸಿಗ್ತೈತಿ. ಇದು ಕೂಡ ಒಂದು ಬೆಸ್ಟ್ ಆಪ್ಷನ್ ಆಗ್ತೈತಿ. ನೋಡ್ರಿ, ಒಂದ್ಸಲಿ ಟ್ರೈ ಮಾಡ್ರಿ. ಯಾಕಂದ್ರೆ ಯಾರ ಮಾತು ಕೇಳುವಂತ ಅವಶ್ಯಕತೆ ಇಲ್ಲ, ಎಲ್ಲ ಫೋನ್ಗಳು ಬೆಸ್ಟ್ ಇದಾವ. ಈ ಒಂದು ಪ್ರೈಸ್ಗೆ ಈ ಒಂದು phone one of the best phone ಅಂತ ನಾನು ಹೇಳಾಕತ್ತೀನಿ. ಅಂಡ್ ನಿಮ್ ಇಷ್ಟ. ಮತ್ತೆ ನೆಕ್ಸ್ಟ್ ಬರ್ತೈತಿ ಐದನೇ ಫೋನ್ ಯಾವ್ದಪ್ಪ ಅಂತಂದ್ರೆ ಐಕ್ಯೂ ನಿಯೋ 7. ನನ್ನ ಹಾನೆಸ್ಟ್ ಆಗಿ ಹೇಳ್ಬೇಕಂದ್ರೆ ಈ ಒಂದು ಫೋನ್ ನನಗೆ ನಿಜವಾಗ್ಲೂ ಐಕ್ಯೂದವ್ರಿಗೆ ಮತ್ತು ಐಕ್ಯೂ ವಿವೋ ಇದು ಎರಡು ಬ್ರ್ಯಾಂಡ್ ನಂಗೆ ಸಖತ್ ಇಷ್ಟ ಇರ್ತದೆ ಅಂತಂದ್ರೆ ಅದಾಗ ಐಕ್ಯೂ ಅಂತೂ ನನಗೆ ನಂಬರ್ 1 ಫೋನ್ ಅಂತ ನಾನು ಹೇಳ್ತೀನಿ. ಐಕ್ಯೂ ನಿಯೋ 7 ಮತ್ತು ನಿಯೋ 7 ಬಂದ್ರೆ 7 ಪ್ರೋ ಏನೈತಿ ಅದು ಸ್ವಲ್ಪ ಜಾಸ್ತಿ ಆಗ್ತದೆ ರೇಟ. ನಿಯೋ 7 ಈ ಪ್ರೈಸ್ಗೆ ಓಕೆ ಓಕೆ. ನಾ ಫೋನ್ ನಿಜವಾಗ್ಲೂ ಅದೇ ಥರ ಹೋಗಿದೆ, ಸ್ವಲ್ಪ ಸ್ವಲ್ಪ ಕನ್ಫ್ಯೂಸ್ ಆಗಿ ನಾನು ಬೇರೆ ಫೋನ್ನ ತೊಗೊಂಬಂದ್ಬಿಟ್ಟಿನಿ. ಸೊ ಅದ ಫೋನ್ಲಿಂದ ನಾನು ಸಫರ್ ಆಗಾಕತ್ತೀನಿ. ಬಟ್ ಓಕೆ, ಆದ್ರೆ ಇದಕ್ಕಿಂತ ಹೈಲಿ ಪರ್ಫಾರ್ಮೆನ್ಸ್ ಆಗಿತ್ತು, ಕ್ಯಾಮ್ರಾ ಪರ್ಫಾರ್ಮೆನ್ಸ್ ಆಗಿತ್ತು, ಅದು ನಿಜವಾಗ್ಲೂ ಒಂದು ಬೆಸ್ಟ್ ಫೋನ್ ಇತ್ತು. ಬಟ್ ನನಗೆ ಅದ್ರೊಳಗೆ ಮೋಸ ಆಯ್ತು ಈ ಫೋನ್ ಒಳಗೆ. ಬಟ್ it's okay okay ಅನ್ಬೋದು. ಅಂಡ್ ಐಕ್ಯೂ ನಿಯೋ 7 ಏನೈತಿ ಒನ್ ಆಫ್ the best phone. ನಿಜವಾಗ್ಲೂ ಹಾನೆಸ್ಟ್ ಆಗಿ ಹೇಳಕತ್ತೀನಿ, ನಿಯೋ 7 ಆದ್ರೆ ನಿಯೋ 7 ಪ್ರೋ ತಗೊಳ್ರಿ. ಇನ್ನೂ ಹೆಚ್ಚಿಗೆ ಬಜೆಟ್ ಖರ್ಚು ಮಾಡ್ತೀನಿ ಅಂತಂದ್ರೆ ಇನ್ನೂ ಒಳ್ಳೊಳ್ಳೆ ಫೋನ್ಸ್ ಇದಾವ, ಅವಕ್ಕೂ ನೀವು ಕ್ಯಾರಿ ಮಾಡ್ಕೋಬಹುದು. ಆದ್ರೆ ಐಕ್ಯೂ ನಿಯೋ 7 ಮಾತ್ರ ನಂಗೆ ಪರ್ಸನಲಿ ಒಂದು ವರ್ಷ ಆದ್ರೂ ಕೂಡ ಲಾಂಚ್ ಆಗಿ ಈ ಫೋನ್ ಮಾತ್ರ ನಂಗೆ ಸಖತ್ ಇಷ್ಟ ಆಗ್ತೈತಿ. ಬರೀ ಒಂದು ಫೋನ್ ಸ್ಪೆಸಿಫಿಕೇಶನ್ ಬಗ್ಗೆ ತಿಳಿಸ್ಕೊಡ್ತೀನಿ ಅಂತ. 6.7 ಇಂಚಸ್ ನ ಆಮೋಲೆಡ್ ಡಿಸ್ಪ್ಲೇ ನೋಡ್ತಾ ಇದೀವಿ. 120 Hz refresh support ಮಾಡುತ್ತೆ. MediaTek Dimensity 8200 processor ನೋಡಕತ್ತೀವಿ. ಮತ್ತೆ ರ್ಯಾಮ್ 8 GB RAM ಮತ್ತೆ 128 GB internal storage ನೋಡಕತ್ತೀವಿ. 64 + 2 + 2 mega pixel triple camera setup ನಾವು ಐಕ್ಯೂ ನಿಯೋ 7 ಒಳಗೆ ನೋಡಕ್ ಸಿಗ್ತೈತಿ. 16 ಮೆಗಾ ಪಿಕ್ಸೆಲ್ ನ ಸೆಲ್ಫಿ ಶೂಟರ್ ನಮ್ಗೆ ಇದ್ರೊಳಗೆ ಕೊಡಕತ್ತಾರ. ಅಂಡ್ ಬ್ಯಾಟ್ರಿ ನೋಡಿದಪ್ಪ ಅಂತಂದ್ರೆ 5000 mAh battery ನಮಗೆ ನೋಡ್ಕೋತಾ ಇದೀವಿ. ಇನ್ನು 120 ವ್ಯಾಟ್ ನ ಪವರ್ ಅಡಾಪ್ಟರ್ ನಮ್ಗೆ ಬಾಕ್ಸ್ ಸಮೇತ ಸಿಗೈತಿ, ಅದು ಖುಷಿ ಪಡಂತ ವಿಚಾರ. ಅಂಡ್ ಈ 25,000ಕ್ಕೆ ಈ ಒಂದು ಫೋನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಈ ಫೋನ್ ಲಾಂಚ್ ಆದಾಗ 31,000ಕ್ಕೆ ಏನೋ ಇತ್ತು ಈ ಫೋನ್. ಅವಾಗ 28,000 29,000 ಹಿಂಗೆಲ್ಲ ಡ್ರಾಪ್ ಹಾಕೊಂತ ಬಂದು ಇವಾಗ 25,000ಕ್ಕೆ ಫೈನಲ್ ನಿಂತೈತಿ. ಬಟ್ ಈ ಫೋನ್ ನೀವು ಇವಾಗಲೂ ಪರ್ಚೇಸ್ ಮಾಡ್ಬೋದು. ಅಂಡ್ ಇನ್ನೊಂದು 6 ತಿಂಗಳ ಬಿಟ್ಟರು ಕೂಡ ನೀವು ಪರ್ಚೇಸ್ ಮಾಡ್ಕೋಬಹುದು. ಯಾಕಂದ್ರೆ ಇನ್ನೂ ಒಂದು ತಿಂಗಳ ಬಿಟ್ಟು ಪರ್ಚೇಸ್ ಮಾಡಿದ್ರೆ ಇನ್ನೂ ಕೂಡ ಪ್ರೈಸ್ ಡ್ರಾಪ್ ಆಗಿರ್ತೈತಿ. ಆದ್ರೆ ನನಗೆ ಆನೆಸ್ಟ್ ಹೇಳ್ಬೇಕಂದ್ರೆ ಈ ಫೋನ್ ನಿಜವಾಗ್ಲೂ ಒಂದು ಬೆಸ್ಟ್ ಫೋನ್ ಐತಿ. ನೀವು ಆರಾಮಾಗಿ ಕಣ್ಮುಚ್ಕೊಂಡು ಈ ಫೋನ್ ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ಲಿಸ್ಟ್ ಒಳಗೆ ಬರ್ತೈತಿ ಲಾಸ್ಟ್ ಫೋನ್ ಯಾವ್ದಪ್ಪ ಅಂದ್ರೆ 6ನೇ ಫೋನ್, ಅದು Realme Narzo 60 Pro 5G ಅಂತ ಅಂದ್ಬಿಟ್ಟು. ಸೊ ಈ ಒಂದು ಫೋನ್ ಕೂಡ ಒಂದು ಬೆಸ್ಟ್, ಯಾಕಂತಂದ್ರೆ ಈ ಲಿಸ್ಟ್ ಒಳಗೆ ಅಟ್ಲೀಸ್ಟ್ ನನಗೆ ಲಾಸ್ಟ್ಗೆ ಕಣ್ಣಿಗೆ ಬಿತ್ತು ಈ ಫೋನ್. ಬಟ್ ಅದಕ್ಕೋಸ್ಕರ ಈ ಫೋನ್ ಸಜೆಸ್ಟ್ ಮಾಡಕತ್ತೀನಿ. 6.7 ಇಂಚಸ್ ನ ಆಮೋಲೆಡ್ ಡಿಸ್ಪ್ಲೇ ನೋಡ್ತಾ ಇದೀವಿ. 120 Hz refresh rate ನಾವು ಇದ್ರೊಳಗೆ ನೋಡ್ಕೋಬಹುದು. MediaTek Dimensity 7050 processor ನೋಡ್ತೀವಿ, ಅದು ಕೂಡ 5G processor ಆಗಿರುತ್ತೆ. 8 GB RAM ಮತ್ತೆ 128 GB internal storage ನೋಡಕ್ಕೆ ಇದ್ರೊಳಗೆ ನೋಡಕ್ ಸಿಗಾಕತ್ತೈತಿ. ಅಂಡ್ ಈ ಒಂದು ಕ್ಯಾಮ್ರಾ ನೋಡ್ಕೊಂಡ್ರಪ್ಪ ಅಂತಂದ್ರೆ 100 ಮೆಗಾ ಪಿಕ್ಸೆಲ್ ಮತ್ತೆ 2 mega pixel dual camera setup ಈ ಒಂದು ಫೋನ್ ಒಳಗೆ ನೋಡತೈತಿ. ಫ್ರಂಟ್ ಒಳಗೆ ಬಂದ್ರಪ್ಪ ಅಂದ್ರೆ 16 ಮೆಗಾ ಪಿಕ್ಸೆಲ್ ಒಂದು ಸೆಲ್ಫಿ ಶೂಟರ್ ನಾವು ಈ ಒಂದು ಫೋನ್ ಒಳಗೆ ನೋಡ್ಕೋಬಹುದು. ಇನ್ನು 5000 mAh battery ನೋಡ್ತಾ ಇದೀವಿ. ಮತ್ತೆ 67 ವ್ಯಾಟ್ ನ ಒಂದು ಚಾರ್ಜರ್ ನಮಗೆ ಬಾಕ್ಸ್ ಸಮೇತ ಕೂಡ ಸಿಗಾಗತೈತಿ. ಅದೊಂದು ಬೆಸ್ಟ್ ವಿಚಾರ. ಯಾಕೆ ಬಾಕ್ಸ್ ಒಳಗೆ ಸಿಗಾಗತ್ತೆ ಅಂತ ಹೇಳಕತ್ತೀನಿ ಅಂದ್ರೆ ಸ್ಯಾಮ್ಸಂಗ್ ಒಳಗೆ ಆಪ್ಷನ್ ಇಲ್ಲ ಇಲ್ಲ ನಮ್ಗೆ. ಅದಕ್ಕೆ ಸ್ಯಾಮ್ಸಂಗ್ ಬಿಟ್ಟು ಮತ್ತೆ ಯಾವ ಬ್ರ್ಯಾಂಡ್ ಈ ತರ ಕಲಿಬಾರ್ದು. ಯಾಕೆ ಮೇನ್ ಪವರ್ ಅಡಾಪ್ಟರ್ ಇರ್ತದಲ್ಲ, ಸೊ ಅದಕ್ಕೋಸ್ಕರ ಸ್ಯಾಮ್ಸಂಗ್ ಯಾರು ಜಾಸ್ತಿ ಅಷ್ಟೊಂದು ಲೈಕ್ ಮಾಡಲ್ಲ ಬಿಡ್ರಿ, ಅದೆಲ್ಲ ವಿಚಾರ ಬೇಡ ಇವಾಗ. ಸೊ ಇವಾಗ ಈ ಒಂದಿಷ್ಟು ಫೋನ್ ನ ಪ್ರೈಸ್ ನೋಡ್ಕೊಂಡ್ರಪ್ಪ ಅಂದ್ರೆ 21,500ಕ್ಕೆ ಈ ಒಂದು ಫೋನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ಯಾವ್ದಪ್ಪ ಅಂದ್ರೆ Realme Narzo 60 Pro ನ ನಾವು 21,500ಕ್ಕೆ ನಾವು ಈ ಒಂದು ಫೋನ್ ಪರ್ಚೇಸ್ ಮಾಡ್ಕೊಂಡು, ಹೆಚ್ಚಂತಂದ್ರೆ 22,000 ಅಷ್ಟೇ. ಇನ್ನೂ ಕೂಡ ಪ್ರೈಸ್ ಡ್ರಾಪ್ ಆಗಂತ ಚಾನ್ಸಸ್ ಇರ್ತೈತಿ. ಆದ್ರೆ ಬಸ್ಟ್ ನನಗೆ ಈ ಫೋನ್ ಒಳಗೆ ಹೇಳಕತ್ತೀನಿ, ಐಕ್ಯೂ ನಿಯೋ 7 ಆದಷ್ಟು ಐಕ್ಯೂ ನಿಯೋ 7 ನಾನು ನೀವು ಪರ್ಚೇಸ್ ಮಾಡ್ರಿ ಅಂತ ನಾನು ಹಾನೆಸ್ಟ್ ಆಗಿ ಹೇಳಕತ್ತೀನಿ. ಅದನ್ನ ಬಿಟ್ರಪ್ಪ ಅಂದ್ರೆ Motorola Edge 40 ನಿಯೋನ ಪರ್ಚೇಸ್ ಮಾಡ್ಕೋಬಹುದು. Third option Vivo T2 Pro. So ಇಷ್ಟು ನನ್ನ ಮೂರು ಫೋನ ಆನೆಸ್ಟ್ ಆಗಿ ಹೇಳಕತ್ತೀನಿ, ನನ್ನ ಮನಸಾರೆ ಹೇಳಕತ್ತೀನಿ. ಈ ಮೂರು ಫೋನ ನೀವು ಆರಾಮಾಗಿ 20ರಿಂದ 25 ಸಾವಿರದೊಳಗೆ ಆರಾಮಾಗಿ ಈ ಒಂದು ಫೋನ್ನ ನೀವು ಪರ್ಚೇಸ್ ಮಾಡ್ಕೋಬಹುದು. ಅಂಡ್ ನೀವು ಫೋನ್ ಬೇಡ ಗುರು, ನಮ್ಗೆ ಬೇರೆ ಯಾವ್ದಾದ್ರು ಫೋನ್ ನಾನು ಒಂದೆರಡು ಫೋನ್ ಹೇಳು ಅನ್ನೋಗಿತ್ತು ಅಂತಂದ್ರೆ ಈ ಫೋನ್ ಬಿಟ್ಟು 6 ಫೋನ್ಗಳು ಬಿಟ್ಟು ಇನ್ನು 4 ಫೋನ್ಗಳನ್ನ ನಿಮ್ಗೆ ಸಜೆಸ್ಟ್ ಮಾಡಬಲ್ಲೆ ಅಂತಪ್ಪ ಅಂತಂದ್ರೆ Realme GT Neo 3 ಮತ್ತೆ ಬಿಟ್ರಪ್ಪ ಅಂತಂದ್ರೆ Redmi K50i, ಈ ಎರಡು ಫೋನ್ ಆತ. ಮತ್ತೆ ಇನ್ನೊಂದು ಬ್ರ್ಯಾಂಡ್ ಫೋನ್ಸ್ ಬೇಕನ್ನಂಗಿತ್ತಂದ್ರೆ Samsung Galaxy M34 5G. ಇನ್ನೊಂದು ಸ್ಯಾಮ್ಸಂಗ್ ನವರದ ಬ್ರ್ಯಾಂಡ್ ಫೋನ್ ಬೇಕಪ್ಪ ಅನ್ನೋಂಗಿತ್ತು ಅಂತಂದ್ರೆ Samsung Galaxy F54 5G. So ಈ ಎರಡು ಫೋನ್ ಬ್ರ್ಯಾಂಡ್ ಫೋನ್ ಇದಾವ ಅಂದ್ರೆ ಸ್ಯಾಮ್ಸಂಗ್ ನವರದ. ಬಟ್ ಇದ್ರೊಳಗ ಎರಡು ಈ ಫೋನ್ ಒಳಗ ಚಾರ್ಜರ್ ಅಡಾಪ್ಟರ್ ಸಿಗಂಗಿಲ್ಲ, ಅದು ಫಸ್ಟ್ ಹೇಳಕತ್ತೀನಿ. ಅದ್ರ ಮೇಲೆ ನನಗೆ ಏನ್ ಹೇಳಕ್ ಹೋಗ್ಬೇಡ್ರಿ. ಅಂಡ್ ಸ್ಯಾಮ್ಸಂಗ್ ನವ್ರ ಫೋನ್ ತಗೋಬೇಕಾರೆ ಇದೊಂದು ತಲೆಯಾಗ ಇಟ್ಕೊಂಡು ನೀವು ಯಾವತ್ತಿದ್ರು ಫೋನ್ ನ ಪರ್ಚೇಸ್ ಮಾಡ್ಕೊಡ್ರಿ. ಯಾಕಂದ್ರೆ ಈ ಒಂದು ಫೋನ್ಸ್ ಒಳಗಡೆ ಯಾವತ್ತೂ ಪವರ್ ಅಡಾಪ್ಟರ್ ಕೊಡ್ತಿಲ್ಲ. ಸೊ ಅದೊಂದು ಮೇನ್ ಇದ್ರೊಳಗೆ ನೀವು ತಿಳ್ಕೊಂಡ್ಬಿಟ್ಟು ಆಮೇಲೆ ಪರ್ಚೇಸ್ ಮಾಡ್ರಿ. ಇದಕ್ಕಿಂತ ಒಳ್ಳೊಳ್ಳೆ ಪ್ರೊಸೆಸರ್, ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಫೋನ್ಸ್ಗಳು ನಿಜವಾಗ್ಲೂ ಕೂಡ ಐಕೂದಲ್ಲಿ ಇದಾವೆ, ಬಿಟ್ರೆ ವಿವೋದಲ್ಲಿ ಇದಾವೆ, ಇನ್ನು ರೆಡ್ಮಿಲೂ ಇದಾವೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಲ್ಲ, ಏನಾದರೂ ನೀವು ಫೋನ್ ತಗೊಳ್ದಿತ್ತು ಅಂದ್ರೆ ಈ ಒಂದು ಫೋನ್ ಈ ಇಯರ್ ಎಂಡ್ ಒಳಗಡೆ ತಗೊಳ್ದಿತ್ತು ಈ ಒಂದು ಫೋನ್ಸ್ಗಳನ್ನ ತಗೊಳ್ಳಿ. ಬಿಟ್ಟು ಇನ್ನು ಇಯರ್ ಎಂಡ್ ಮುಗೀತು, ನೆಕ್ಸ್ಟ್ ನಮ್ಮ ಮಂತಲ್ಲಿ ತಗೋತೀನಿ ಅನ್ನೋಗಿತ್ತಂದ್ರೆ Redmi Note 13 Pro, Pro Plus ಎಲ್ಲ ಲಾಂಚ್ ಆಗ್ತಾ ಇದಾವೆ. ಅಲ್ಲಿವರೆಗೂ ವೇಟ್ ಮಾಡ್ರಿ. ಅಲ್ಲಿವರೆಗೂ ವೇಟ್ ಮಾಡಿದ್ರಪ್ಪ ಅಂತಂದ್ರೆ ಇನ್ನೂ ಸಾಕಷ್ಟು ಫೋನ್ಸ್ಗಳು ಲಾಂಚ್ ಆಗಂತ ಚಾನ್ಸಸ್ ಇದಾವೆ. ಚಾನ್ಸಸ್ ಅನ್ನೋಕ್ಕಿಂತ ಹೆಚ್ಚು ಹೆಚ್ಚು ಫೋನ್ಸ್ ಲಾಂಚ್ ಆಗ್ತಾ ಇದಾವೆ. ಸೊ ಅಲ್ಲಿವರೆಗೂ ಕೂಡ ವೇಟ್ ಮಾಡಿ ಒಂದು ಒಳ್ಳೊಳ್ಳೆ ಪ್ರೊಸೆಸರ್ ಫೋನ್ಗಳು ಕೂಡ ನೀವು ಪರ್ಚೇಸ್ ಮಾಡ್ಕೋಬಹುದು. ಆದ್ರೆ ಐಕ್ಯೂ ನಿಯೋ 7 ಮತ್ತೆ Motorola Edge 40 Neo ಮತ್ತೆ Vivo T2 Pro ನೀವು ಯಾವಾಗಿದ್ರು ಫೋನ್ ನೋಡಕ್ ಬಂದ್ರಪ್ಪ ಅಂತಂದ್ರೆ ಈ ಮೂರು ಫೋನ್ಸ್ ಬ್ರ್ಯಾಂಡ್ಸ್ ಯಾವತ್ತೂ ಕೂಡ ಕಳ್ಕೊಳ್ಳಲ್ಲ. ಅಂಡ್ ಈ ಮೂರು ಫೋನ್ಸ್ಗಳು ಎಷ್ಟು ಇಂಪಾರ್ಟೆಂಟ್ ಅಂದ್ರೆ ಒಂದು ಸಖತ್ ಪರ್ಫಾರ್ಮೆನ್ಸ್ ಫೋನ್ ಅಂತ ಕೂಡ ಕರಿಬಹುದು. ನಿಮ್ ಇಷ್ಟ ಅಂಡ್ ತಗೋಬಹುದು ಅಂಡ್ ಇಲ್ಲ ಅಂತಂದ್ರೆ ಇಲ್ಲ. ಇನ್ನೊಂದು ಫೋನ್ ಕೂಡ ಅದರೊಳಗಡೆ ಐಕ್ಯೂ G7 Pro. ಯಾಕಂತಂದ್ರೆ Vivo T2 Pro ಮತ್ತೆ iQOO G7 Pro ಏನೈತಲ್ಲ, ಎರಡು ಸ್ಪೆಸಿಫಿಕೇಶನ್ ಸೇಮ್ ಇದಾವ, ಎರಡು ಸಿಮಿಲರ್, ಏನು ಡಿಫ್ರೆನ್ಸ್ ಇಲ್ಲ. ಅದಕ್ಕೋಸ್ಕರ ಹೇಳಕತ್ತೀನಿ. ಎರಡು ಫೋನಲ್ಲಿ ಯಾವ್ದಾದ್ರು ತಗೋಬಹುದು, ಅದಕ್ಕೆ ಮೂರು ಫೋನ್ ಅಂತ ಹೇಳಿದೆ. ನಿಮ್ ಇಷ್ಟ ಯಾವ ಈ 6 ಫೋನ್ಸ್ಗಳಲ್ಲಿ ನಿಮ್ಗೆ ಯಾವ್ದಾದ್ರು ಬ್ರ್ಯಾಂಡ್ ಇಷ್ಟ ಆಗಿತ್ತು ಅನ್ನೋಗಿತ್ತಂದ್ರೆ ಆ ಒಂದು ಬ್ರ್ಯಾಂಡ್ ಹೆಸರು ಕಮೆಂಟ್ ಮಾಡ್ರಿ. ಅಂಡ್ ನೀವು ಯಾವ್ದೆಲ್ಲ ಫೋನ್ ನ ಯೂಸ್ ಮಾಡಕತ್ತೀರಿ ಅನ್ನೋದು ಕೂಡ ಕಮೆಂಟ್ ಮಾಡ್ರಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅನ್ಕೊಂಡಿರ್ತೇನೆ. ಇಷ್ಟ ಆಗಿತ್ತು ಅಂತ ಲೈಕ್ ಮಾಡ್ರಿ. ಅಂಡ್ ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. ಇಷ್ಟು ಆಗಿತ್ತು ಈ ಇವತ್ತಿನ ವಿಡಿಯೋ. 20,000 ರಿಂದ 25,000 ಒಳಗಿನ ಬಜೆಟ್ ಒಳಗಿನ ಫೋನ್ಸ್ಗಳ ಬಗ್ಗೆ ತಿಳಿಸ್ಕೊಟ್ಟಿನಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋದಲ್ಲಿ. See the next one guys. ನಮಸ್ಕಾರ.